Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರ್ಯಾರು ಲೈಕ್ ಮಾಡ್ದೆ ನೋಡ್ತಿದ್ದೀರೋ ಅವ್ರನ್ನ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಇವತ್ತು ಈ ವಿಡಿಯೋ ಈ ಸಂಚಿಕೆಯ ಶುರುವಿನಲ್ಲಿ ಏನಾಗುತ್ತಪ್ಪ ಅಂದರೆ, ಶ್ರವಣ್ ತನ್ನ ಮನಸ್ಸನ್ನು ಬದಲಾಯಿಸ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿ ಕೂಡ ಫೋಟೋನ ಕೆಳಗಡೆ ಬಿದ್ದಿದ್ದನ್ನು ನೋಡಿ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಹಾಗೆ ಶಾರದನೇ ನನಗೆ ಸೂಕ್ಷ್ಮನ ತೋರಿಸ್ತಾ ಇದ್ದಾಳೆ, ಭೂಮಿನೇ ನಮ್ಮ ಮಗಳು ಥರ ನೀವು ನೋಡ್ಕೋಬೇಕು, ಭೂಮಿ ವಿರುದ್ಧ ನೀವು ಯಾವುದನ್ನೇ ಕೇಸನ್ನು ತಗೊಂಡು ಅವಳ ಮನಸ್ಸಿಗೆ ನೋವು ಮಾಡಬೇಡಿ ಅಂತ ಹೇಳಿ ಶಾರದೆ ಹೇಳ್ತಾ ಇದ್ದಾಳ. ಇವಾಗ ನಾನು ಏನು ಮಾಡಲಿ, ಪಾಪ ಭೂಮಿ ಈ ಕಡೆ ಭೂಮಿ ಕಡೆ ನಾನು ಅವಳನ್ನು ನೋಡಿಕೊಂಡು ಅವಳಿಗೋಸ್ಕರ ನಾನು ಬದಲಾಗ್ಲಾ, ಅಥವಾ ಈ ಅಜಿತ್ ಮಾಡ್ತಾ ಇರುವಂಥ ಮಾತುಗಳಿಗೆ, ಆಡ್ತಾ ಇರುವಂಥ ಮಾತುಗಳಿಗೆ, ಚಾಲೆಂಜ್ಗಳಿಗೆ ನಾನು ಸವಾಲು ಹಾಕ್ಲಾ, ಏನು ಮಾಡಲಿ ಅಂತ ಹೇಳಿ ತುಂಬಾ ಡೀಪಾಗಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಈ ಅಶ್ವಿನಿ ಬರ್ತಾಳೆ. ಅಪ್ಪ ಗುಡ್ ಮಾರ್ನಿಂಗ್ ಅಪ್ಪ ಅಂತ ಹೇಳಿ ಬರ್ತಾ ಇರಬೇಕಾದ್ರೆ, ಗುಡ್ ಮಾರ್ನಿಂಗ್ ಕಂದ ಅಂತ ಹೇಳಿ ಇವನು ಶ್ರವಣ್ ಕೂಡ ಮಾತಾಡಿಸ್ತಾರೆ. ಹಾಗೆ ಯಾಕಂದ ಬೆಳಬೆಳಗ್ಗೆನೆ ಫುಲ್ ಡಲ್ ಆಗಿದೆಯಾ, ಏನಾಯಿತು ಕಂದ, ಯಾರಾದರೂ ಏನಾದರೂ ಅಂದ್ರ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಇಲ್ಲ ಅಪ್ಪ, ಅದು ನನಗೆ ಒಂದು ಬೆಳಗಿನ ಜಾವ ಒಂದು ಕನಸು ಬಿತ್ತಪ್ಪ, ಆ ಕನಸಲ್ಲಿ ನೀವು ನನ್ನನ್ನು ಮನೆಯಿಂದ ಆಚೆ ಹಾಕಿರೋ ರೀತಿ ಕನಸು ಬಂತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದ್ದೀಯ ಕಂದ, ನಾನು ನಿನ್ನನ್ನು ಮನೆಯಿಂದ ಆಚೆ ಹಾಕಿರೋ ಥರನ, ಏಕೆ ಏನಾಯಿತು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಹೌದು ಹೌದು ಅಪ್ಪ, ನೀವು ಭೂಮಿ ಮೇಲೆ ತುಂಬಾ ಕಾಳಜಿ ಪ್ರೀತಿನ ತೋರಿಸ್ತಾ ಇದ್ದೀರಾ, ಆಗ ಅಗೇನ್ ನೀವು ತುಂಬಾ ಅವಳನ್ನು ಈ ರೀತಿ ಮುದ್ದಾಗಿ ಮುದ್ದು ಮಾಡ್ತಾ ಇದ್ದೀರಾ, ಅವಳು ಹೇಳಿರೋ ಮಾತನ್ನು ಎಲ್ಲ ಕೇಳಿಸ್ಕೊಂಡು ನೀನು ಅವಳನ್ನು ಮಗಳು ಅಂತ ಹೇಳಿ ಒಪ್ಕೊಂಡು ಹಾಗೆ ಅವಳು ಹೇಳಿದ್ದು ಅಂತ ಹೇಳಿ ನನ್ನನ್ನು ಮನೆಯಿಂದ ಆಚೆ ಹಾಕ್ತಾ ಇದ್ದೀರಾ ಅಂತ ಹೇಳಿ ನನಗೆ ಕನಸು ಬಿತ್ತಪ್ಪ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ. ಈ ಮಾತನ್ನೆಲ್ಲ ಕೇಳಿಸ್ಕೊಂಡಂತ, ಏನು ಕಂದ, ಏನು ಕನಸಿಗೆಲ್ಲ ನೀನು ಎಷ್ಟೊಂದು ಭಯ ಪಡ್ತಾ ಇದೀಯಾ, ಭಯ ಬೀಳ್ತಾರಾ ಅಲ್ಲ, ಈ ಕನಸಲ್ಲಿ ಏನಾದರೂ ತಲೆ ಬುಡ ಅಂತ ಏನಾದರೂ ಇದೆಯಾ, ನಾನು ಯಾಕೆ ಅವಳ ಮಾತನ್ನು ಕೇಳಿಕೊಂಡು ನಿನ್ನನ್ನು ಮನೆಯಿಂದ ಆಚೆ ಹಾಕ್ತೀನಿ ಅಂತ ಅಂದ್ಕೊಂಡೆ ಕಂದ, ಈ ಥರ ನೀನು ಯಾವತ್ತೂ ಯೋಚನೆ ಮಾಡೋದಕ್ಕೆ ಹೋಗಬೇಡ, ನೀನು ನನ್ನ ಮಗಳು, ನನ್ನ ಮಗಳ ಥರ ಯಾವಾಗಲೂ ಇದೇ ಮನೆಯಲ್ಲಿ ಇರ್ತೀಯ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಕೂಡ ಅಪ್ಪ ನೀವು ಅವಳ ಮೇಲೆ ತೋರಿಸ್ತಾ ಇರೋ ಅನುಕಂಪಕ್ಕೆ ಎಲ್ಲಿ ಅವಳನ್ನು ಮಗಳು ಅಂತ ಹೇಳಿ ಅಂದ್ಕೊಂಡ್ಬಿಡ್ತೀರೋ, ಅವಳಿಗೆ ಮಗಳನ್ನ ಅನ್ನೋ ರೀತಿ ಅವಳ ಪಟ್ಟನ ಕೊಡ್ತೀರೋ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಅಶ್ವಿನಿ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಶ್ರವಣ್ಗೆ ಏನು ಇವಳು ಈ ರೀತಿ ಹೇಳ್ತಾ ಇದ್ದಾಳಲ್ಲ, ಈ ಗುಣ ನಂದು ಅಲ್ಲ, ಈ ಕಡೆ ಶಾರದಂದು ಅಲ್ಲ, ಏನು ಅಲ್ಲ, ಬೇರೆಯವರನ್ನ ನೋಡಿಕೊಂಡು ಇನ್ಸೆಕ್ಯೂರಿಟಿ ಫೀಲ್ ಆಗೋದು ನಮ್ಮಿಬ್ಬರ ಗುಣನೂ ಅಲ್ಲ. ಅಂದರೆ ನನ್ನ ಕಂದನಿಗೆ ಈ ಗುಣ ಹೇಗೆ ಬಂತು, ಇದು ಹೇಗೆ ಸಾಧ್ಯ ಅಂತ ಹೇಳಿ ಅವನಿಗೆ ಹೀಗೆ ಅನಿಸೋದಕ್ಕೆ ಶುರುವಾಗುತ್ತೆ. ಈ ರೀತಿ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ನಮ್ಮ ರಮಣ್ ತಪ್ಪು ಮಾಡೋದಕ್ಕೆ ಅವನು ಕೂಡ ಅದು ನಮ್ಮ ವಂಶದಲ್ಲಿ ಬಂದಂಥ ಗುಣನೇ ಅಲ್ಲ. ಅವನು ದುರಾಸೆ ಪಟ್ಟು ಅವನು ಹಾಳು ಮಾಡಿಕೊಂಡು ಇದೆಲ್ಲ ವಿಧಿಯಾಟ ಅಂತ ಅನಿಸುತ್ತೆ. ಏನಪ್ಪ ದೇವರೇ, ನನ್ನ ಮಗಳಿಗೆ ಇಂಥ ಬುದ್ಧಿ ಯಾಕೆ ಕೊಡ್ತಾ ಇದೀಯ ನೀನು ದೇವರೇ ಅಂತ ಅಂದ್ಕೊಂಡು ದೇವರನ್ನು ಬೈಕೊಳ್ತಾ ಇರ್ತಾರೆ. ಹಾಗೆ ಅಷ್ಟರಲ್ಲೇ ಇವಳು ಅಶ್ವಿನಿ ಬಂದ್ಬಿಟ್ಟು, ಅಪ್ಪ ನನ್ನ ಮೇಲೆ ಕೈ ಇಟ್ಟು ಆಣೆ ಮಾಡಿ ಹೇಳಪ್ಪ, ನೀವು ಅವಳ ಮೇಲೆ ತುಂಬ ಪ್ರೀತಿ ತೋರಿಸೋದಿಲ್ಲ ಅಂತ, ಮೇಲೆ ಅನುಕಂಪ ತೋರಿಸೋದಿಲ್ಲ ಅಂತ ಹೇಳಿ ನನ್ನ ಮೇಲೆ ಆಣೆ ಮಾಡಿ ಅಂತ ಹೇಳಿಬಿಟ್ಟು ಅವಳನ್ನು ಕೂಡ ನೀವು ಮಗಳ ಥರನೇ ನೋಡ್ತೀರಾ ಅಂತಂದರೆ ನನಗೂ ಇವಾಗಲೇ ಮನೆ ಬಿಟ್ಟು ಹೋಗ್ಬಿಡ್ತೀನಿ ನಾನು ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಹೈ ಡ್ರಾಮಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಮತ್ತು ಮರಳಾಗಿ, ಇಲ್ಲ ಕಂದ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಿನ್ನ ಸ್ಥಾನನ ನಾನು ಬೇರೆಯವರಿಗೆ ಯಾರಿಗೂ ಕೊಡೋದಿಲ್ಲ. ಈ ಭೂಮಿಗಲ್ಲ, ಬೇರೆ ಯಾರೇ ಬಂದ್ರೂ ಕೂಡ ನನ್ನ ಮಗಳಾಗಿ ನೀನೇ ಇರ್ತೀಯ ಹೊರತು ಬೇರೆ ಯಾರಿಗೂ ಕೂಡ ಆ ಸ್ಥಾನನ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಈ ಶ್ರವಣ್ ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಅಶ್ವಿನಿಗೆ ಖುಷಿ ಪಡ್ತಾ ಇದ್ದೀನಿ ನಾನು ಅನ್ನೋ ರೀತಿ ಆ್ಯಕ್ಟಿಂಗ್ನ ಮಾಡ್ತಾ ಇರ್ತಾಳೆ. ಯಾರಾದರೂ ಕೂಡ ಇದು ಸರಿ ಅಂತ ಹೇಳಿ ಅನ್ನಿಸ್ತಾ ಇರೋದಿಲ್ಲ. ಆಗ ಮತ್ತೆ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಶ್ರವಣ್ ನಿಂತ್ಕೊಳ್ತಾನೆ. ಹಾಗೆ ಇವಳು ಅತಿಯಾಗಿ ಆ್ಯಕ್ಟಿಂಗ್, ಇವಳು ಓವರ್ ಆ್ಯಕ್ಟಿಂಗ್ ಅಂತ ಅನ್ನಿಸ್ತಾ ಇದೆ ನನಗೆ. ಅಲ್ಲ, ಅವಳನ್ನು ನಾನು ಕೇರ್ ಮಾಡಿದ್ರೆ ಇವಳಿಗೆ ಯಾಕೆ ಇನ್ಸೆಕ್ಯೂರಿಟಿ ಫೀಲ್ ಆಗಬೇಕು? ನಮ್ಮ ಮನೇಲಿ ಈ ಥರ ಗುಣ ಇಟ್ಕೊಂಡಿರೋರು ಯಾರೂ ಇಲ್ಲ, ಏನಿದು ಅಂತ ಹೇಳಿ ನನಗೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳಿಬಿಟ್ಟು ಯೋಚನೆನ ಮಾಡ್ತಿರ್ಬೇಕಾದ್ರೆ ಅದು ಅಪ್ಪ ಹಾಗೆ ಹೀಗೆ ವೀರಣ್ಣ ಕೇಸಿಂದ ನೀವು ಹಿಂದೆ ಸರಿಯೋದಕ್ಕೆ ಹೋಗಬೇಡಿ, ಸರಿಯೋದಿಲ್ಲ ಅಲ್ವಾ ಅಪ್ಪ ಅಂತ ಹೇಳಿ ವೀರಣ್ಣ ಕೇಸಿಂದ ಹಿಂದೆ ಸರಿದ್ರೆ ಮತ್ತೆ ಆ ಭೂಮಿ ಮಾತನ್ನು ಕೇಳಿಕೊಂಡು ಅವಳಿಗೆ ಅನುಕಂಪದಿಂದ ಪ್ರೀತಿಯಿಂದ ಆ ಕೇಸ್ ಹಿಂದೆ ತಗೊಂಡ್ರಿ ಅಂತ ಹೇಳಿ ನನಗೆ ಅನಿಸುತ್ತೆ. ಆಗನೂ ಕೂಡ ನನಗೆ ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ ಅಪ್ಪ ಅಂತ ಹೇಳಿಬಿಟ್ಟು ಈ ಅಶ್ವಿನಿ ಹೇಳ್ತಾಳೆ. ಇಲ್ಲ ಕಂದ, ನಾನು ಮಾಡಿರೋ ನಿರ್ಧಾರನ ಯಾರಿಗೋಸ್ಕರನೂ ಕೂಡ ನಾನು ಬದಲಾಯಿಸ್ಕೊಳ್ಳೋದಿಲ್ಲ. ನಾನು ಈ ಕೆಲಸಕ್ಕೆ ನಡೆಸಿಕೊಂಡೇ ಹೋಗ್ತೀನಿ, ಇದರಿಂದ ಹಿಂದೆ ಸರಿಯೋದಿಲ್ಲ ಕಂದ ಅಂತ ಹೇಳಿಬಿಟ್ಟು ಶ್ರವಣ್ ಸ್ಟ್ರಾಂಗಾಗಿ ಹೇಳ್ತಾ ಇರ್ತಾರೆ. ಇನ್ನು ಈ ಮಾತನ್ನು ಕೇಳಿಸ್ಕೊಂಡಂಥ ಅಶ್ವಿನಿಗೆ ತುಂಬಾ ಖುಷಿ ಆಗ್ತಾ ಇದೆ, ನನ್ನ ಪ್ಲಾನ್ ಸಕ್ಸಸ್ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೇಗೆ ಬೇಕಾದರೂ ಆಟ ಆಡಿಸ್ಬೋದು, ಇವನು ನನ್ನ ಕೈಗೊಂಬೆ ಶ್ರವಣ್ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು thank you ಅಪ್ಪ ಅಂತ ಹೇಳಿ, thank you so much ಅಪ್ಪ ಅಂತ ಹೇಳಿಬಿಟ್ಟು ಖುಷಿ ಪಡ್ತಾ ಇದ್ದೀನಿ ಅನ್ನೋ ರೀತಿ ಮಾತಾಡ್ಕೊತಾ ಇರ್ತಾರೆ. ಎಲ್ಲ ಸ್ಕೆಚ್ ಆಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಬೈಕಲ್ಲಿ ಬರ್ತಾ ಇರಬೇಕಾದ್ರೆ, ಸಾಹೇಬ್ರೆ ಸಾಹೇಬ್ರೆ ಬೈಕ್ ನಿಲ್ಲಿಸಿ ಸಾಹೇಬ್ರೆ, ಇಲ್ಲಿ ಶೂಟಿಂಗ್ ನಡೀತಾ ಇದೆ, ಬೈಕ್ ನಿಲ್ಲಿಸಿ ಅಂತ ಹೇಳಿ ಹೇಳ್ತಾರೆ. ಸಾಹೇಬ್ರೆ ನಿಲ್ಲಿಸಿ ಸಾಹೇಬ್ರೆ ಅಂತಂದಾಗ ಈ ಕಡೆ ಭಿಕ್ಷುಕ ಸಾಹೇಬ್ರೆ, ಭಿಕ್ಷುಕ ಭಿಕ್ಷುಕ ಭಿಕ್ಷೆ ಬೇಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಜೋರಾಗಿ ಕೂಗ್ತಾ ಇರ್ತಾರೆ. ಇಲ್ಲಿ ಫಿಲಮ್ ಶೂಟಿಂಗ್ ಬೇರೆ ನಡೀತಾ ಇರುತ್ತೆ, ತುಂಬಾ ಜನ ಎಲ್ಲರೂ ಇರ್ತಾರೆ. ಹಾಗೆ ಈ ಭಿಕ್ಷುಕನ ನೋಡಿದ ತಕ್ಷಣವೇ ಅಜಿತ್ ಕೂಡ ಹೌದು, ಅವನ ಬಟ್ಟೆ ನೋಡ್ತಿದ್ರೆ ಗೊತ್ತಾಗುತ್ತೆ ಅವನು ಭಿಕ್ಷುಕ ಅಂತ, ಏನು ಅಷ್ಟೊಂದು ಆಶ್ಚರ್ಯದಿಂದ ಹೇಳ್ತಾ ಇದೆಯಲ್ಲ ಅಂತ ಹೇಳಿ ಭೂಮಿನ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಸಾಹೇಬ್ರೆ, ಅವನು ಯಾರು ಗೊತ್ತಾ, ನಮ್ಮ ಮನೆಗೆ ಜ್ಯೋತಿಷ್ಯ ಹೇಳ್ತೀನಿ ಅಂತ ಹೇಳಿ ಬಂದಿದ್ನಲ್ಲ, ಆದರೆ ಫೇಮಸ್ ಜ್ಯೋತಿಷ್ಯ ಕುಮಾರ್ ಅಂತ ಹೇಳಿ ಬಂದಿದ್ರಲ್ಲ ಅವರೇ ಇವರು ಅಂತ ಹೇಳಿ ಕರ್ಕೊಂಡು ಬಂದಿದ್ರಲ್ಲ ಜ್ಯೋತಿಷ್ಯ ಅಂತ ಹೇಳಿ ನಮ್ಮಿಬ್ಬರ ಹೀಗೆ ಶಾಸ್ತ್ರ ಹೇಳಿದ್ರಲ್ಲ ಅವರು ಹೇಳಿದ್ರಲ್ಲ ಸಾಹೇಬ್ರೆ, ಅವನೇ ಇವನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿ ಅವರು ತೋರಿಸ್ತಾ ಇರ್ತಾರೆ, ಈ ಕಡೆ ಅವನು ಕೂಡ ಶೂಟಿಂಗಲ್ಲಿ ಬ್ಯುಸಿ ಆಗಿರ್ತಾನೆ. ಇಲ್ಲೂ ಕೂಡ ದುಡ್ಡು ಕೊಡ್ತಾರೆ, ಮತ್ತು ಒಂದು ವೇಷನೂ ಹಾಕ್ಕೊಂಡು ನಾಟಕ ಮಾಡಿಕೊಂಡು ಬಂದಿರ್ತಾರೆ. ಅದು ಭಿಕ್ಷುಕನ ಥರ ಕೈಯಲ್ಲಿ ಒಂದು ತಟ್ಟೆನ ಹಿಡ್ಕೊಂಡು ಅಮ್ಮ ಹೊಟ್ಟೆ ಹಸಿವು ಅಂತ ಹೇಳಿ ಕೂಗ್ತಾ ಇರ್ತಾರೆ. ಈ ಭೂಮಿ ಹೇಳ್ತಾ ಇರೋ ಮಾತನ್ನು
ಅಜಿತ್ಗೆ ಡಬಲ್.
ಕೇಳಿಸ್ಕೊಂಡು ಆ ಮಾತನ್ನು ಕೇಳಿಸ್ಕೊಂಡು ಹಾಗೆ ಅಜಿತ್ ಡಬಲ್ ಶಾಕ್ ಆಗ್ತಾನೆ. ಹಾಗೆ ಅವನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಈ ಅಪೇಕ್ಷೆ ಕರ್ಕೊಂಡು ಬಂದಿರೋ ಭಿಕ್ಷುಕನ, ಈ ಭಿಕ್ಷುಕ ಅಲ್ಲಿ ಬಂದು ಜ್ಯೋತಿಷ್ಯನ ಥರ ನಾಟಕ ಮಾಡೋದ್ನ, ಏನಿದು ಒಂದು ತಲೆ ಬುಡನೇ ಅರ್ಥ ಆಗ್ತಿಲ್ವಲ್ಲ ನನಗೆ ಅಂತ ಹೇಳಿ ಅಜಿತ್ ಕಣ್ಣಲ್ಲಿದ್ದಂಥ ಗ್ಲಾಸ್ನ ಕೂಡ ತೆಗೆದು ನೋಡ್ತಾ ಇರ್ತಾನೆ. ಸಾಹೇಬ್ರೆ ಒಂದು ಕ್ಷಣ ಅಲ್ಲಿ ನೋಡಿ ಸಾಹೇಬ್ರೆ, ಅವನೇ ಸಾಹೇಬ್ರೆ ನಮ್ಮ ಮನೆಗೆ ಬಂದಿದ್ದು, ಭೂಮಿಯನ್ನು ತೋರಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಸತ್ಯನೂ ಕೂಡ ಬರ್ತಾನೆ. ಸತ್ಯನೂ ಕೂಡ ಅವನನ್ನು ನೋಡಿಬಿಟ್ಟು ಹಾಗೆ ಶಾಕಲ್ಲಿ ನಿಂತ್ಕೊಂಡಿರ್ತಾರೆ. ಹೌದು ಕಣೋ ಅಜಿತ್, ನಾನು ಅವತ್ತು ಇದ್ನಲ್ಲ, ಅವನೇ ಇವನು, ಅವನೇ ಕಣೋ ಇವನು ಬಂದಿದ್ದು ಅಂತ ಹೇಳಿದ ತಕ್ಷಣವೇ ಈ ಇನ್ಸ್ಪೆಕ್ಟರ್ ಅವನನ್ನು ಹಿಡ್ಕೊಳ್ಳೋದಕ್ಕೆ ಮುಂಚೆನೇ ಹಿಡ್ಕೊಳ್ಳೋಕ್ಕೆ ಅಂತ ಮುಂದೆ ಹೋಗ್ತಾನೆ. ಅಜಿತ್ ಇವನನ್ನು ಹಿಡ್ಕೊಂಡು ಇವತ್ತು ಇದೇ ಹಬ್ಬ ಅಜ್ಜಿಗೆ ಮತ್ತು ಅಪೇಕ್ಷನ್ಗೆ ಅಂತ ಅಂದ್ಕೊಂಡು ತುಂಬಾ ಕೋಪದಲ್ಲಿ ನಿಂತ್ಕೊಂಡಿರ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.